ಗ್ಲಾಸಿದ್ದು ಬಾಟಲ್ ತಗೊಂಡಿದ್ದೀನಿ. ಯಾವಾಗಲೂ ಈ ಮಾವಿನಕಾಯಿ ಐಟಮ್ಗಳು ಪ್ಲಾಸ್ಟಿಕಲ್ಲಿ ಹಾಕೋದಕ್ಕಿಂತ ಗ್ಲಾಸ್ ಬಾಟ್ಲ್ ಉಪಯೋಗಿಸಿದರೆ ಒಳ್ಳೆಯದು. ಇವಾಗ ಮಾವಿನಕಾಯಿ chutney ಟೇಸ್ಟ್ ನೋಡ್ತಾ ಇದ್ದೀನಿ. ನೋಡಿ, ತಗೊಂಡಿದ್ದೀನಿ. ಸೂಪರಾಗಿದೆ ನೋಡಿ. ಒಂದು ತೋತಾಪುರಿ ಮಾವಿನಕಾಯಿಯಿಂದ ಇಷ್ಟು chutney ರೆಡಿ ಆಯಿತು. ಈಗ ಇದನ್ನು ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ಮಾಯಾಳ ಅಡಿಗೆ ಮನೆಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿ chutney ಮಾಡಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಮಾವಿನಕಾಯಿ ಗೊಜ್ಜು ಮಾಡಿದ್ದೆ, ಅದು ತುಂಬಾ ಚೆನ್ನಾಗಾಗಿತ್ತು. ಈ ಮಾವಿನಕಾಯಿ chutney ಬರೀ ಮಸಾಲೆ ಮಾತ್ರ ಹುರಿದು ಹಾಕ್ಕೊಳ್ತೀವಿ, ಉಳಿದಿದ್ದೆಲ್ಲ ಹಸಿ ಹಾಗೆ ರುಬ್ಬಿ ಇಡೋದು, ಫ್ರೈ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಇದನ್ನು ನಾವು 2-3 ತಿಂಗಳು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಬನ್ನಿ ಇವಾಗ ಇದು ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮದು ಮಾವಿನಕಾಯಿಯಿಂದ ಯಾವುದು ಫೇವ್ರೆಟ್ ಡಿಶ್ ಅಂತ ಕಮೆಂಟ್ ಕೂಡ ಮಾಡಿ. ಆನ್ ಮಾಡಿದ್ದೀನಿ. ಈಗ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಂಗು 1/4 ಟೀ ಸ್ಪೂನ್ ಇದೆ. ಇದನ್ನು ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಗ್ತಾ ಇದೆ. ಈಗ ಇದನ್ನು ಮಿಕ್ಸರ್ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕ್ಕೊಳ್ಬಾರ್ದು, ಬರೀ ಪರಿಮಳಕ್ಕಷ್ಟೇ. ಸ್ವಲ್ಪ ಜಾಸ್ತಿ ಆದರೂ ಕೂಡ ಕಹಿ ಟೇಸ್ಟ್ ಬರ್ತದೆ. ಮೆಂತ್ಯ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಸಾಸಿವೆ 1-2 ಟೀ ಸ್ಪೂನ್. ಇದು ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಹಸಿನೂ ಇದು ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಮನೆಯಲ್ಲಿ ಸಾಸಿವೆ ಪುಡಿ ಇದೆ ಅಂದರೆ ಹಾಗೆಯೇ ಹಾಕ್ಕೊಳ್ಬೋದು, 1-2 ಟೀ ಸ್ಪೂನ್. ಮೆಣಸು ಒಂದು 10ರಿಂದ 12 ಹಾಕ್ಕೊಂಡಿದ್ದೀನಿ. ಈ ಮೆಣಸು ಫ್ರೈ ಆಗೋದ್ರೊಳಗಡೆ ನಾವು ಮಾವಿನಕಾಯಿ ಹೆಚ್ಕೊಳ್ಳೋಣ.
ಸಿಪ್ಪೆ ತೆಗೆದಾಯಿತು. ಇದನ್ನು ಈಗ ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ನಾವು ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋದಿದೆ. ಈ ಥರ ದೊಡ್ಡ ದೊಡ್ಡ ಪೀಸ್ ಮಾಡಿ ಇಟ್ಕೊಳ್ತೀನಿ. ಈ ಚಟ್ನಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳ್ಬಾರ್ದು. ಇದರದ್ದೇ ಮಾವಿನಕಾಯಿದ್ದೇ ನೀರು ಬಿಡತ್ತೆ. ನೀರು, ಮಾವಿನಕಾಯಿ, ಉಪ್ಪು, ಬೆಲ್ಲ ಎಲ್ಲ ಹಾಕಿ ರುಬ್ಬೊತ್ತಿಗೆ ಅದರದ್ದೇ ನೀರು ಸ್ವಲ್ಪ ಬಿಡತ್ತೆ, ತುಂಬ ಡ್ರೈ ಏನಾಗಲ್ಲ. ನೀರು ಹಾಕಿದರೆ ಹಾಳಾಗತ್ತೆ ಬೇಗ. ನೀರು ಹಾಕದೇ ಇರೋದ್ರಿಂದ ಹಾಗೂ ನಾವು ಬೇಯಿಸದೇ ಇರೋದೇ ಕಾರಣಕ್ಕೆ ಫ್ರಿಜ್ಜಲ್ಲೇ ಇಟ್ಕೊಳ್ಬೇಕು. ಹೊರಗಡೆ ಇಟ್ಟರೆ ಹಾಳಾಗತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಪೀಸ್ ಮಾಡಿಕೊಂಡೆ, ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ಹಾಕೋ ಪದಾರ್ಥಗಳನ್ನೆಲ್ಲ ಹಾಕ್ಕೊಳ್ಳೋಣ, ಆಮೇಲೆ ರುಬ್ಕೊಳ್ತಾ ಇದ್ದೀನಿ. ಫಸ್ಟ್ ಮಸಾಲೆ ಹುರ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಹುರಿದಿಟ್ಟ ಮೆಣಸು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗರಿ ಗರಿಯಾಗಿದೆ ಮೆಣಸು, ಹಾಕ್ಕೊಂಡೀಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಮಾವಿನಕಾಯಿಗೆ ಎಲ್ಲ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಅರಿಶಿನ, ಬೆಲ್ಲ 1-2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಪುಡಿ ಮಾಡಿಕೊಂಡೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಸಾಸಿವೆ ಮತ್ತು ಮೆಂತ್ಯ ಡೈರೆಕ್ಟಾಗಿ ಯಾಕೆ ಹಾಕಲ್ಲ, ಪುಡಿ ಮಾಡಿ ಹಾಕ್ಕೊಳ್ತೀವಿ ಅಂದರೆ, ಒಮ್ಮೊಮ್ಮೆ ಮಾವಿನಕಾಯಿ ಬೇಗ ರುಬ್ಬತ್ತೆ, ಸಾಸಿವೆ ಹಾಗೂ ಮೆಂತ್ಯ ರುಬ್ಬಲ್ಲ. ಅದಕ್ಕೆ ಥರ ಪುಡಿ ಮಾಡಿ ಹಾಕ್ಕೊಂಡ್ರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬರುತ್ತೆ. ಅದಕ್ಕೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅಂದಾಜು 1 ಟೇಬಲ್ ಸ್ಪೂನ್ ಬೇಕಾಗತ್ತೆ, ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡೆ. ಈಗ ಇದನ್ನೆಲ್ಲ ಮಿಕ್ಸರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಮಿಕ್ಸರಿಗೆ ಹಾಕ್ಕೊಳ್ಳೋ ಮುಂಚೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ದೊಡ್ಡ ಮಿಕ್ಸರ್ ಜಾರ್ ಕೂಡ ಉಪಯೋಗಿಸ್ಬೋದು. ಸಣ್ಣ ಮಿಕ್ಸರ್ ಜಾರಲ್ಲಂದರೆ ಚೆನ್ನಾಗಿ ಪುಡಿಯಾಗತ್ತೆ. ಅದಕ್ಕೋಸ್ಕರ ನಾನು ಸಣ್ಣ ಮಿಕ್ಸರ್ ಜಾರ್ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟ್ ರೌಂಡ್ ರುಬ್ಬಾಯಿತು. ಈ ಥರ ರುಬ್ಕೊಂಡಿದ್ದೀನಿ. ನೀರು ಹಾಕಲೇಬಾರ್ದು ಯಾವುದೇ ಕಾರಣಕ್ಕೂ, ನೀರು ಹಾಕದೆ ರುಬ್ಕೊಳ್ಬೇಕು. ಅದಕ್ಕೆ ನಾನು ಸಣ್ಣ ಮಿಕ್ಸರ್ ಜಾರ್ ಯೂಸ್ ಮಾಡಿದ್ದೀನಿ.
ಎಲ್ಲ ರುಬ್ಬಿ ಆಯಿತು ನೋಡಿ. ನಾನು ನೀರು ಹಾಕಲೇ ಇಲ್ಲ ರುಬ್ಬೊತ್ತಿಗೆ, ಆದರೂ ಎಷ್ಟು ನೀರಿನಂಶ ಬಿಟ್ಟಿದೆ ಅಂತ. ಆದರೆ ಈಗ ಇದನ್ನು ನಾವು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಈಗ ಇದನ್ನು ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡಿ ಆಮೇಲೆ ಬಾಟ್ಲಲ್ಲಿ ತುಂಬಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ತೋತಾಪುರಿ ಮಾವಿನಕಾಯಿಯಿಂದ ಇಷ್ಟು chutney ರೆಡಿ ಆಯಿತು. ಈಗ ಇದನ್ನು ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿ, ತಗೊಂಡಿದ್ದೀನಿ. ಸೂಪರಾಗಿದೆ. ನೀವು ಗ್ಯಾರಂಟಿ ಇದು ಟ್ರೈ ಮಾಡಿ, ಮಾಡೋದಕ್ಕೂ ತುಂಬಾ ಈಸಿ ಇದೆ. ಆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.